ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ದುಷ್ಟರ ಕೂಟ ನಮ್ಮ ರಾಜ್ಯದಲ್ಲಿದೆ, ರಾಕ್ಷಸರ ಜಯಂತಿ ಮಾಡುವವರು ನಮ್ಮ ರಾಜ್ಯದಲ್ಲಿದ್ದಾರೆ ಎಂದು ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ನಾಡಹಬ್ಬ ದಸರಾ ಉದ್ಘಾಟನೆಗೆ ರಾಜ್ಯ ಸರ್ಕಾರ ಸಾಹಿತಿ ಬಾನು ಮುಸ್ತಾಕ್ ರವರನ್ನ ಆಯ್ಕೆ ಮಾಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಚನ್ನಬಸಪ್ಪ, ವಿಶ್ವ ವಿಖ್ಯಾತ ಸ್ಥಾನವನ್ನ ದಸರಾ ಪಡೆದಿದೆ. ಆದರೆ ರಾಜ್ಯದಲ್ಲಿ ಬೇಡದೇ ಇರುವ ಸಂಗತಿಗಳನ್ನ ಸರ್ಕಾರ ತರುತ್ತಿದೆ. ಇದು ಹಿಂದೂ ಸಮಾಜಕ್ಕೆ ಮಾಡುತ್ತಿರುವ ಅಪಮಾನ. ದೇವರಲ್ಲಿ ನಂಬಿಕೆ ಇದೆಯಾ ಎಂದು ಬಾನು ಮುಸ್ತಾಕ್ ಬಳಿ ಉತ್ತರ ಇಲ್ಲ. ನಾಡದೇವತೆ ಹಿಂದೂಗಳ ಆಸ್ತಿಯಲ್ಲ ಎಂದು ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಹಾಗಾದ್ರೆ ಚಾಮುಂಡೇಶ್ವರಿ ಏನು ಮುಸ್ಲಿಂ ಕ್ರೈಸ್ತರ ಆಸ್ತಿಯಾ ಎಂದು ಪ್ರಶ್ನೆ ಮಾಡಿ, ರಾಜ್ಯ ಸರ್ಕಾರ ಇದನ್ನ ಎಚ್ಚರಿಕೆಯ ಗಂಟೆಯಾಗಿ ತೆಗೆದುಕೊಂಡು ದಸರಾ ಉದ್ಘಾಟನೆ ವಿಚಾರದಲ್ಲಿ ಪರ್ಯಾಯವಾಗಿ ಯೋಚಿಸಬೇಕು ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು.
ತಾಯಿ ಅವಳು ಹಿಂದೂಗಳ ದೇವತೆ, ಅವಳು ಸಮಸ್ತ ಹಿಂದೂ ಬಾಂಧವರ ತಾಯಿ, ಅವಳು ಸಮಸ್ತ ನಾಡನ್ನು ಕಾಪಾಡ್ತಾ ಇದ್ದಾಳೆ. ಕನ್ನಡದ ನಾಡಿನ ಭುವನೇಶ್ವರಿಯಾಗಿ ಅವಳು ತನ್ನ ಕಾರ್ಯವನ್ನು ಮಾಡ್ತಾ ಇದ್ದಾಳೆ. ದುಷ್ಟರ ಸಂಹಾರವನ್ನು ಮಾಡಲಿಕ್ಕೆ ಪಣತೊಟ್ಟು ನಿಂತಹ ಕಂಕಣಬದ್ಧವಾಗಿರುವಂತಹ ಚಾಮುಂಡೇಶ್ವರಿ ತಾಯಿ ದುಷ್ಟರ ಸಂಹಾರ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ನಾವು ಯೋಚನೆಯನ್ನು ಮಾಡಿ ಅದಕ್ಕೆ ಆದಂಥ ಒಂದು ಸಂದೇಶವನ್ನು ಕೊಡ್ತೇವೆ. ವಿಜಯದಶಮಿಯ ದಿನ ದಸರಾ ನಾಡ ಹಬ್ಬ.
ದಸರಾ ನಾಡ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತೆ. ವಿಶ್ವವಿಖ್ಯಾತಿಯನ್ನು ಪಡೆದಿದೆ ಮೈಸೂರಿನ ದಸರಾ. ಅನೇಕ ದುರ್ದೈವದ ಸಂಗತಿಗಳು ಕೂಡ ನಡೆದುಬಿಟ್ಟಿದೆ ನಮಗೆ. ದುಷ್ಟರ ಸಂಹಾರ ಮಾಡಲಿಕ್ಕೆ ನಿಂತಿರುವಂಥ ಚಾಮುಂಡೇಶ್ವರಿ ತಾಯಿ ಎದುರುಗಡೆ ಮಹಿಷಾಸುರ ಮರ್ದಿನಿಯ ಸಂಗತಿ ನಡೀತಂಥ ಘಟನೆಗಳು ನೆನಪು ಮಾಡಿಕೊಂಡು ನಾವು ಕಾರ್ಯವನ್ನು ಮಾಡ್ತೇವೆ. ಅದು ಒಂದು ದುಷ್ಟಕೂಟ ನಮ್ಮ ರಾಜ್ಯದಲ್ಲಿದೆ. ಮಹಿಷಾಸುರ ಯಾರಿದ್ದಾನೆ, ರಾಕ್ಷಸ, ಆ ಮಾನಸಿಕ ಇರುವಂಥ ಒಬ್ಬ ವ್ಯಕ್ತಿ, ಅವನ ಜಯಂತಿಯನ್ನು ಮಾಡುವಂಥ ದುಷ್ಟರ ಸಂಖ್ಯೆಯನ್ನು ಕೂಡ ನಮ್ಮ ದೇಶದಲ್ಲಿದೆ, ನಮ್ಮ ರಾಜ್ಯದಲ್ಲಿದೆ. ಇದೊಂದು ವಿಪರ್ಯಾಸದ ಸಂಗತಿ, ನೋವಿನ ಸಂಗತಿ. ಈಗ ಅದಕ್ಕೆ ಇನ್ನೊಂದಷ್ಟು ಬೇರೆ ರೀತಿಯ ಕಲ್ಪನೆಗಳನ್ನು ಕೊಡ್ತಾ ಇದ್ದಾರೆ. ಯಾರಿಗೂ ಬೇಡದೇ ಇರುವಂಥ ಸಂಗತಿಗಳನ್ನು ಇವರು ತರ್ತಾ ಇದ್ದಾರೆ. ಇದು ಸಮಸ್ತ ಹಿಂದೂ ಧರ್ಮಾಭಿಮಾನಿಗಳಿಗೆ, ಸಮಸ್ತ ಹಿಂದೂ ಸಮಾಜಕ್ಕೆ ಮಾಡ್ತಿರೋಂಥ ಅಪಮಾನದ ಸಂಗತಿ ಅಂತೇಳಿ ನನಗಂತೂ ಅನಿಸ್ತಾ ಇದೆ. ಅವರು ಸಾಹಿತಿಗಳು, ಅವರಿಗೆ ನಾವು ಗೌರವ ಕೊಟ್ಟೆ ಕೊಡ್ತೇವೆ. ಆದರೆ ನಿಮಗೆ ಈ ದೇವರಲ್ಲಿ ನಂಬಿಕೆ ಇದೆ ಅಂತ ಕೇಳಿದರೆ ಅವ್ರ ಹತ್ರ ಉತ್ತರ ಇರೋದಿಲ್ಲ. ಅವರು ವಿಗ್ರಹ ಆರಾಧಕರಲ್ಲ. ಅವರು ವಿಗ್ರಹ ಆರಾಧಕರು ಅಲ್ಲದೇ ಇರೋರ ಜೊತೆ ನಮ್ಮ ಸಂಬಂಧದ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ದಸರಾ ಸಂದರ್ಭದಲ್ಲಿ ಇಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಸರಾ ಅದರದೇ ಆದಂಥ ಮಹತ್ವವನ್ನು ಪಡೆದಿದೆ. ಇದರಲ್ಲಿ ತುಷ್ಟೀಕರಣದ ನೀತಿಗೆ ಇಲ್ಲಿ ಜಾಗ ಇಲ್ಲ. ತುಷ್ಟೀಕರಣದ ನೀತಿ ಎಲ್ಲಿ ತನಕ ಮಾಡ್ತೀರಿ ನೀವು? ನಿಮ್ಮ ಮನೆಗೆ ಕರ್ಕೊಂಡೋಗಿ ಅವರಿಗೆ ಬಾಗಿನ ಸಮರ್ಪಣೆ ಮಾಡಿ, ನಿಮ್ಮಲ್ಲಿರುವಂಥ ಏನು ಬೇಕಾದರೂ ಕೊಡಿ ಅವರಿಗೆ. ಆದರೆ ಚಾಮುಂಡೇಶ್ವರ ವೈಭವದ ಮೆರವಣಿಗೆ ಸಂದರ್ಭದೊಳಗಡೆ ಯಾರಿಗೆ ನಂಬಿಕೆನೇ ಇಲ್ಲ ಅಂಥವ್ರ ಬಗ್ಗೆ ನೀವು ಉದ್ಘಾಟನೆಯನ್ನು ಮಾಡಿಸುವಂಥದ್ದು ಇದೊಂದು ದೊಡ್ಡ ಅಪಚಾರ, ರಾಜ್ಯಕ್ಕೆ ಮಾಡಿದಂಥ ಅಪಮಾನ, ಹಿಂದೂ ಸಮಾಜಕ್ಕೆ ಮಾಡಿದಂಥ ಅಪಮಾನ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ಮಾತನ್ನು ಹೇಳಿದ್ದಾರೆ, ಇದು ಹಿಂದೂಗಳ ಆಸ್ತಿ ಅಲ್ಲ ಇದು ಅಂಥೇಳಿ. ಇನ್ಯಾರದ್ದು ಆಸ್ತಿ ಇದು? ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೇವತೆ. ಆ ಆರಾಧ್ಯ ದೇವತೆಯ ಸ್ಥಾನ ಏನಿದೆ, ಅವಳು ಬದುಕ್ತಾ ಬಾಳುತ್ತಾ ಇರುವಂಥ ಜಾಗ ಯಾವುದಿದೆ, ಎಲ್ಲಿ ಕೂತ್ಕೊಂಡು ಆಶೀರ್ವಾದವನ್ನು ಮಾಡ್ತಾ ಇದ್ದಾಳೆ, ಈ ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಹೇಳ್ತಾ ಇದ್ದಾಳೆ. ಅವಳು ಹಿಂದೂ ಸಮಾಜದ ಆಸ್ತಿ ಅಲ್ಲದೆ ಮುಸಲ್ಮಾನರ ಆಸ್ತಿನ ಅವಳು, ಕ್ರಿಶ್ಚಿಯನ್ರ ಆಸ್ತಿನ ಅವಳು? ಚಾಮುಂಡೇಶ್ವರಿ ಅವಳು. ಆ ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೇವತೆ ಅವಳು. ಯಾರಿಗೋ ಮುಸಲ್ಮಾನಿಗೆ ಅಡ ಇಡ್ಲಿಕ್ಕೆ ಆಗೋದಿಲ್ಲ ರೀ. ಪರ್ಯಾಲೋಚನೆಯನ್ನು ಮಾಡಬೇಕಾಗತ್ತೆ ರಾಜ್ಯ ಸರ್ಕಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಇದ್ರೊಳಗಡೆ ಏನೋ ರಾಜಕಾರಣ ಮಾಡ್ತಾ ಇಲ್ಲ. ಆದರೆ ನೀವು ತುಷ್ಟೀಕರಣದ ನೀತಿಯನ್ನು ಅನುಸರಿಸಿ ಚಾಮುಂಡೇಶ್ವರ ವೈಭವಯುತವಾದಂಥ ಮೆರವಣಿಗೆಗೆ ನಿಮಗೆ ಯಾರೂ ಹಿಂದೂಗಳು ಸಿಗಲೇ ಇಲ್ವಾ? ಇದು ಅನೇಕ ಹಿಂದೂಗಳ ಭಾವನೆಗಳಿರುವಂಥ ಪ್ರಶ್ನೆಗಳಿದು.
ವೈಭವಿತವಾದಂಥ ಚಾಮುಂಡೇಶ್ವರಿಯ ದಸರಾ ನಡಿಬೇಕು, ವಿಶ್ವವಿಖ್ಯಾತಿ ದಸರಾ ನಡಿಬೇಕು. ನಿಮ್ಮ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಲ್ಲ ಕಾಂಗ್ರೆಸ್ಸಿನ ನಾಯಕತ್ವ, ಇದಕ್ಕೆ ಏನು ಹೇಳಬೇಕು ನಾವು? ಇದನ್ನು ಸಹಿಸೋದಿಲ್ಲ ಹಿಂದೂ ಸಮಾಜ ಅಂತ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಚ್ಚರಿಕೆಯ ಗಂಟೆಯಾಗಿ ತಗೊಳ್ಬೇಕಾಗತ್ತೆ ತಾವು. ಹಿಂದೂ ಸಮಾಜ ಅನೇಕ ಸಂಗತಿಗಳು ಸಹಿಸ್ಕೊಳ್ಳುತ್ತೆ, ನಾವು ಸಹಿಷ್ಣುಗಳೇನೆ. ಆದರೆ ಒಂದು ಹಂತ ಮೀರಿದ್ರೆ ನೀವು ಏನು ಬೇಕಾದರೂ ಮಾಡಿದ್ರು ಜಯಿಸ್ಕೋಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ನೀವು. ನೀವು ಅನುಭವಿಸ್ಬೇಕಾಗತ್ತೆ. ಚಾಮುಂಡೇಶ್ವರಿ ತಾಯಿಗೆ ಚಾಮುಂಡೇಶ್ವರಿ ಬಗ್ಗೆ ನಂಬಿಕೆ ಇರುವಂಥ ವ್ಯಕ್ತಿಗಳ ಮೂಲಕ ಉದ್ಘಾಟನೆ ಮಾಡಿಸುವಂಥದ್ದು ಈ ರಾಜ್ಯಕ್ಕೆ ಸಿಗುವಂಥ ಗೌರವ, ಈ ದೇಶದ ಹಿಂದೂಗಳಿಗೆ ಸಿಗುವಂಥ ಗೌರವ. ಅದನ್ನು ಹೊರತುಪಡಿಸಿ ನೀವೇನಾದ್ರು ಯೋಚನೆ ಮಾಡಿದ್ದೆ ಆದರೆ ನಿಮ್ಮ ಅಧೋಗತಿ ಬಹಳ ದೂರ ಇಲ್ಲ ಅನ್ನೋಂಥ ಸಂಗತಿಯನ್ನು ಈ ಸಂದರ್ಭ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.